Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು North and West Corner duplex ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಇದು Address ಬರೋದು Banashankari six stage fourth H block. ಈ ಮನೆ ಹೊರಗಡೆಯಿಂದ ನೋಡೋದಕ್ಕೆ ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆಯೋ, ಮನೆ ಒಳಗಡೆನೂ ಅಷ್ಟೇ ಅಚ್ಚುಕಟ್ಟಾಗಿ ಸುಂದರವಾಗಿ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಇದು north west corner. Front elevation ನೋಡಿದ್ದೀರಾ. ಇದು ಥರ್ಟಿ ಫೀಟ್ ಮೇನ್ ರೋಡ್ ಬರುತ್ತೆ. ಇದು ಕೂಡ ಥರ್ಟಿ ಫೀಟ್ ಮೇನ್ ರೋಡ್ ಬರುತ್ತೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ commercial shop ಕೊಟ್ಟಿದ್ದಾರೆ. ನೀವು ಬೇಕಂತಂದರೆ ಒಂದು ಶಾಪ್ ಥರ ಅದು ಬಾಡಿಗೆಗೂ ಕೊಡ್ಬೋದು, ಇಲ್ಲಾಂತಂದರೆ Parking ಬೇಕಾದರೂ ಮಾಡ್ಬೋದು. ಅದು ನಮಗೆ ಟ್ವೆಲ್ ಬೈ ಟ್ವೆಂಟಿ ಲೆಂತ್ ಇರುವಂಥದ್ದು. ಏನು ಇಲ್ಲಾಂದ್ರೂ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಅದಕ್ಕೆ ಈಸಿಯಾಗಿ ಕೊಡ್ತಾರೆ. ಇದು ವೆಸ್ಟ್ ಫೇಸು ಫ್ರಂಟ್ ಎಲಿವೇಷನು. ನಿಮಗೆ ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲ್ಯಾಡಿಂಗ್ ಕೊಟ್ಟಿದ್ದಾರೆ ಕೆಳಗಡೆ ಮತ್ತು ಮೇಲ್ಗಡೆ ಕೂಡ. ಮೇಲ್ಗಡೆ ಏನಿದೆಯಲ್ಲ ಸ್ಟ್ರೆಚರ್ ಪೇಂಟ್ ವಾಲ್ನ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇಲ್ಲಿ ಒಂದು ಪ್ಲಾಂಟರ್ ಬಾಕ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ನಿಮಗೆ ಪೈಪ್ ಕಲೆಕ್ಷನ್ ಎಲ್ಲ ಈಸಿಯಾಗಿ ಕಾಣಿಸ್ಬಾರ್ದು ಅಂತ ಹೇಳಿ ಅದಕ್ಕೂ ಕೂಡ ಒಂದು ಲುಕ್ ಇನ್ಕ್ರೀಸ್ನ ಮಾಡಿದ್ದಾರೆ. ಇದು ನಮಗೆ ನಾರ್ತ್ ಫೇಸ್ ಫ್ರಂಟ್ ಎಲಿವೇಷನ್ ಆಗಿರುತ್ತೆ. ವಾಲ್ ಕ್ಲ್ಯಾಡಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ. ಎಮ್ ಎಸ್ ಗೇಟು, ಅದಕ್ಕೆ ಅಟ್ಯಾಚ್ ಆಗಿ ಫಂಡ್ರ್ ಮ್ಯಾಕ್ಸ್ನ ಕೊಟ್ಟಿರುವಂಥದ್ದು. ಇದು ಮೇನ್ ಡೋರ್ ಏನಿದೆಯಲ್ಲ ಈಸ್ಟ್ ಫೇಸ್ ಬರುತ್ತೆ. ಕಾರ್ನರ್ ಬಿಲ್ಡಿಂಗ್ ಆಗಿರೋದ್ರಿಂದ ಒಳ್ಳೆ ಬೆಳಕು ಗಾಳಿ ಮನೆ ಒಳಗಡೆ ಬರುತ್ತೆ. ಇದು twenty by thirty B D A north west corner. ಬನ್ನಿ ಒಳಗಡೆ ಹೋಗೋಣ. ಈಸಿಯಾಗಿ ನಿಮ್ಗೆ ಏನೇನಿದೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಇದು ಫುಲ್ ನಿಮಗೆ ಒಂದು Parking ಲೇಔಟು. ನೀವು ಅಲ್ಲಿ ಬಾಡಿಗೆ ಕೊಟ್ಟಿದ್ದೀರ ಅಂತಂದರೆ ಇಲ್ಲೂ ಕೂಡ ಒಂದು ಕಾರ್ ಈಸಿಯಾಗಿ ಪಾರ್ಕ್ ಮಾಡ್ಕೋಬಹುದು. ಫ್ಲೋರ್ ಬಂದು ನಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿಸ್ಕಿಡ್ ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. ಇಲ್ಲೇ Borwell ಇದೆ, sump ಇದೆ. sump ಹನ್ನೆರಡು ಸಾವಿರ ಲೀಟರ್ ಇದೆ. Borewell thousand two hundred depth ಹೋಗಿದೆ. ಸೆವೆನ್ ಹಂಡ್ರೆಡ್ಗೆ ನೀರು ಬಿಟ್ಟಿದೆ, ನೈನ್ ಹಂಡ್ರೆಡ್ಗೆ ಮೋಟ್ರ್ ಹಾಕಿದ್ದಾರೆ. ನಿಮಗೆ ಸುತ್ತಲೂ ವಾಲ್ ಕ್ಲ್ಯಾಡಿಂಗ್ ಏನಿದೆಯಲ್ಲ two by four vitrified tiles ಕೊಟ್ಟಿದ್ದಾರೆ ಗೆಳೆಯರೆ. ಇದು ಈಸಿ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ನೀವು ಕಾರು ಟೂ ವೀಲರ್ ಈಸಿಯಾಗಿ ತೊಳೆದ್ರೂ ಕೂಡ ಗೋಡೆಗಳು ಯಾವುದೇ ಕಾರಣಕ್ಕೂ ಕೊಳೆ ಆಗೋದಿಲ್ಲ. ಎಲೆಕ್ಟ್ರಿಕ್ ಮೀಟರ್ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ನಮಗೆ ಅಲ್ಲಿ ಕಾವೇರಿ ಪ್ರಾವಿಷನ್ ಮಾಡಿದ್ದಾರೆ, ಅದು ಗ್ಯಾಸ್ ಪ್ರಾವಿಷನ್ನು, ಇದು ಯು ಪಿ ಎಸ್ಸು. ಇದು ಫುಲ್ ಗೇಟು ಫಿನ್ಸಿಂಗಲ್ಲಿ ಇರುವಂಥದ್ದು. ಹೊರಗಡೆಯಿಂದ ತೋರಿಸಿದ್ದೀನಿ ಗೇಟು ಹೈ ಗೇಜಲ್ಲಿ ಮಾಡಿರುವಂಥದ್ದು ಮತ್ತು ಟಫ್ ಅಂಡ್ ಏನಿದು ಫಂಡರ್ ಮ್ಯಾಕ್ಸು ಅಟ್ಯಾಚ್ ಆಗಿ ಕೊಟ್ಟಿರುವಂಥದ್ದು. ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ಈ ಮನೆಯ ಕಳೆ ಇರೋದು. ಸ್ಟೇರ್ ಕೇಸು ಮೂರುವರೆ ಅಡಿ ವೈಡ್ ಬರುತ್ತೆ. ಲಪತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ನ ಕೊಟ್ಟಿದ್ದಾರೆ. ತ್ರೀ not four gauge ಇರುವಂತಹ ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಬಂದಿದ್ದೀನಿ. ಮೇಲ್ಗಡೆಯಿಂದ ನಿಮಗೆ Parking ಒಂದು ಲುಕ್ಕು ಈ ಥರ ಕಾಣಿಸುತ್ತೆ. ಓಕೆ, ಈಗ ಇಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಲುಕ್ ಈ ಥರ ಕಾಣಿಸುತ್ತೆ. ನಮ್ಗೆ ಎರಡು side two by four vitrified ಟೈಲ್ಸ್ನ ಕೊಟ್ಟಿದ್ದಾರೆ. ಅದಕ್ಕೆ ಬ್ಲಾಕ್ ಬಾರ್ಡರ್ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅಲ್ಲಿ ಹ್ಯಾಂಡ್ ಗ್ರ್ಯಾಬರ್ ಕೊಟ್ಟಿದ್ದಾರೆ ಎಸ್ ಎಸ್ ರೈಲಿಂಗ್ಸಿಂದು. ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಸೋಫಾ, ಟಿ ವಿ ಏನೇ ಇದ್ರೂ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ನೋಡ್ತಾ ಇದ್ದೀರಾ. ಅಲ್ಲಿ ಫಾಲ್ ಸೀಲಿಂಗ್ ಬಂದು P V C false ceiling ಬರುತ್ತೆ. ಇಲ್ಲಿ ಬಾಲ್ಕನಿ ಥರ ವರಾಂಡ ಕೊಟ್ಟಿದ್ದಾರೆ, ಬಾಲ್ಕನಿ ಅಂತಲೇ ಹೇಳ್ಬೋದು. ಅದಕ್ಕೆ twelve M M toughen glass ಕೊಟ್ಟು ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಮನೆ ಒಳಗಡೆ ತೋರಿಸೋಕ್ಕಿಂತ ಮುಂಚೆ ಇದು ನೋಡಿ, ಬಾಲ್ಕನಿ ವರಾಂಡ ನಮ್ಗೆ ಈ ಥರ ಇದೆ. ಇದೆಲ್ಲ ನ್ಯಾಚುರಲ್ ಸ್ಟೋನ್ ಆಗಿರುತ್ತೆ. ಫ್ಯಾನ್ಸಿ ಲೈಟಿಂಗ್ ನಿಮಗೆ ಅಲ್ಲಲ್ಲಿ ಕೊಟ್ಟಿದ್ದಾರೆ, ಕೆಲವು ಕಡೆ ಪೆಂಡಿಂಗ್ ಇದೆ, ಅದು ಫಿನಿಶ್ ಮಾಡಿ ಕೊಡ್ತಾರೆ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ಕು ಈ ಥರ ಕಾಣಿಸ್ತಿದೆ ನೋಡಿ. ಇದು ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲೂ ಕೂಡ ಎಷ್ಟೇ ಗಾಳಿ ಮಳೆ ಬಂದ್ರೂ ಈಸಿ ಮೇಂಟೆನೆನ್ಸ್ನ ಮಾಡ್ಬೋದು. ಈಗ ಮನೆಯ ಮೇನ್ ಡೋರು ಈಸ್ಟ್ ಫೇಸ್ ಸಿಗುತ್ತೆ. ಇದು ಹೈ ಗೇಜ್ ಟೀಕ್ ವುಡ್ಡಲ್ಲಿ ಮಾಡಿರುವಂಥ, ಬರ್ಮಾ ಟೀಕಲ್ಲಿ ಮಾಡಿರುವಂತಹ ಮೇನ್ ಡೋರ್ ಆಗಿರುತ್ತೆ. ಇದು ಆಫ್ಟರ್ ಫಿನಿಶಿಂಗ್ ಟೂ ಇಂಚಸ್ ಬರುವಂತಹ ಮೇನ್ ಡೋರು. ಇದು ಏಯ್ಟ್ ಫೀಟ್ ಹೈಟ್ ಇರುವಂಥದ್ದು. ಮೇನ್ ಡೋರ್ ನೋಡ್ತಾ ಇದ್ದೀರಾ, ಸಖತ್ತಾಗಿದೆ. ಕ್ವಾಲಿಟಿ ಇದ್ದಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಇವರು. After finishing two inches high gauge ಇದೆ ಗೆಳೆಯರೆ. ಆಮೇಲೆ ಈ ಮನೆ ಕಾರ್ನರ್ ಆಗಿರೋದ್ರಿಂದ ಕ್ರಾಸ್ ವೆಂಟಿಲೇಷನ್ ನೋಡ್ತಿದ್ದೀರಾ, ಎರಡು ವಿಂಡೋ ಬಿಗ್ ಹಾಲ್ಗೆ ಬಂದಿರುವಂಥದ್ದು. ಇದು ನಾರ್ತ್ ಫೇಸ್ ವಿಂಡೋ, ಇದು ವೆಸ್ಟ್ ಫೇಸ್ ವಿಂಡೋ. ಮೇಲ್ಗಡೆ ಫಾಲ್ ಸೀಲಿಂಗ್ ಬಗ್ಗೆ ಹೇಳಬೇಕಂದ್ರೆ ವಿನಿಯರ್ ಫಾಲ್ ಸೀಲಿಂಗ್ನ ಕೊಟ್ಟಿರುವಂಥದ್ದು. ಪಿ ಒ ಪಿ ಎಲ್ಲೂ ಯೂಸ್ ಮಾಡಿಲ್ಲ, ಕಾಂಪ್ರಮೈಸ್ ಇಲ್ಲ. ಇದು ನ್ಯಾಚುರಲ್ ಲೈಟ್ ಮನೆ ಒಳಗಡೆ ನೋಡಿ ಹೇಗೆ ಬರ್ತಾ ಇದೆ ಬಿಸಿಲು ಸಮೇತ ಒಳಗಡೆ, ಡೌಟೇ ಇಲ್ಲ. ಈ ಮನೆ ಆರೋಗ್ಯ ವಿಶ್ರಾಂತಿ ತುಂಬ ಚೆನ್ನಾಗಿ ಸಿಗುತ್ತೆ. ಇದು T V cabinet. T V cabinet ಆಪೋಸಿಟಲ್ಲಿ ನಿಮ್ಮ ಮನೆಯಲ್ಲಿ ಅಂದರೆ ಈ ಮನೆಗೆ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಈಸಿಯಾಗಿ ನಾವು ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ನೋಡ್ತಾ ಇದ್ದೀರಾ. ಇನ್ನೊಂದು ಕೊಟ್ಟು ಪೇಂಟಿಂಗ್ ಪೆಂಡಿಂಗ್ ಇದೆ. ನಿಮಗೆ ಯಾವ ಥರ ಬೇಕೋ ಆ ಥರ ಚೂಸ್ ಮಾಡ್ಕೊಂಡು ಬೇಕಾದ್ರೆ ಈ ಮನೆಗೆ ಇನ್ನೂ ಅಲಂಕಾರ ಮಾಡಬಹುದು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಗೋಲ್ಡನ್ ಗೋಲ್ಡನ್ ಹೌಸ್ ಥರ ಕಾಣಿಸ್ತಾ ಇದೆ, because all veneer work, ಇದು ವುಡ್ ವರ್ಕು. ಓಕೆ, ಈಗ ನಾನು kitchen ರೂಮ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. kitchen ರೂಮ್ಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಬಿಗ್ ಆರ್ಚ್ ಸಿಗ್ತಾ ಇದೆ. ಹಾಗೆ ಆಪೋಸಿಟು ಕ್ರ್ಯಾಕ್ರಿ ಯೂನಿಟು, ಅದಕ್ಕೆ ಹ್ಯಾಂಡ್ ಟ್ಯಾಪ್ ಒಂದು ಬರುತ್ತೆ. ಇದು ರೈಟ್ ಸೈಡಿಗೆ pooja room ಮತ್ತು dining hall ಏರಿಯಾ. ತೋರ್ಸೋಕ್ಕಿಂತ ಮುಂಚೆ ಈ ಅಡುಗೆ ಮನೆನ ತೋರಿಸ್ಕೊಡ್ತೀನಿ. ಆಲ್ ವುಡ್ ವರ್ಕ್ ಏನಿದೆಯಲ್ಲ ಇದು ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂಥದ್ದು. ಟ್ಯಾಂಡಮ್ ಬಾಕ್ಸ್ ಆ್ಯಂಡ್ ವಾರ್ಡ್ರೋಬರ್ಗಳು ಏನಿದೆಯಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರೋದು.
ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟು. ಆಮೇಲೆ ಸ್ಲ್ಯಾಬ್ ಏನಿದೆಯಲ್ಲ ಕ್ವಾರ್ಟ್ಸು, ಎಲ್ ಶೇಪ್ ಏನು ವೈಟ್ ನೋಡ್ತಿದ್ದೀರಾ ಸ್ಲ್ಯಾಬ್ ಅದು ಕ್ವಾರ್ಟ್ಸ್ ಆಗಿರುತ್ತೆ. ಇದು ನಿಮಗೆ gas point, ಇದು ಚಿಮ್ನಿ ಪಾಯಿಂಟ್ ಆಗಿರುತ್ತೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು. ಈ ಮನೆಯಲ್ಲೂ ಕೂಡ ನಿಮಗೆ ಎಷ್ಟೇ ವಸ್ತುಗಳಿದ್ರೂ ಮೇಲ್ಗಡೆ ಈಸಿಯಾಗಿ ಇಡ್ಬೋದು, because over head ವಾಟರ್ಗಳು ತುಂಬಾ ಕೊಟ್ಟಿದ್ದಾರೆ. ಇದು ಒಂದು ಅಡುಗೆ ಮನೆಯ ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ನಾನು ಅಡುಗೆ ಮನೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಹ್ಞೂ ಇದು dining hall ಏರಿಯಾ. ಈ ಮನೆಗೇ ಮೂರು ಬಿಗ್ ವಿಂಡೋಗಳು ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ವೆಂಟಿಲೇಷನ್ಗೆ ಹೆವಿ ಬೆಳಕು ಬರುತ್ತೆ, ಡೌಟೇ ಇಲ್ಲ. ಈ dining hall ಏರಿಯಾ ನೀವು ನೋಡ್ತಿದ್ದೀರಾ, ಅಲ್ಲೂ ಕೂಡ ಬಿಗ್ ವಿಂಡೋ ಇದೆ. ಇಲ್ಲಿ ನೀವು ನಾಲ್ಕು ಸೀಟರ್ ಅಥವಾ ಸಿಕ್ಸ್ ಸೀಟರ್ ಇರುವಂತಹ ಈಸಿ ಸೀಟೌಟ್ನ ಮಾಡ್ಬೋದು, ಅಂದರೆ ಡೈನಿಂಗ್ ಟೇಬಲ್ನ ಇಟ್ಕೋಬೋದು. ಇಲ್ಲಿ ಹ್ಯಾಂಡ್ ಬೇಸನ್ ಏರಿಯಾ ಬರುತ್ತೆ ಒಂದು, ಅದಕ್ಕೆ ಮಿರರು. ಫಾಲ್ ಸೀಲಿಂಗ್ ತುಂಬ ಇಷ್ಟ ಆಯಿತು, ವಿನಿಯರಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಇದ್ದಾಗಿರುತ್ತೆ. ಓಕೆನಾ? ಎಸ್. ಆಮೇಲೆ utility ಇದೆ. utility ಇದೆ, ಇದೇನು ಬಾಕ್ಸ್ ಥರ ಕಾಣಿಸ್ತಿದೆಯಲ್ಲ ನಮಗೆ, ಇದು ಕಾಮನ್ ಟಾಯ್ಲೆಟ್ ಆಗಿರುತ್ತೆ ಗೆಳೆಯರೆ. ಸೊ ಪೂಜಾ ರೂಮ್ಗೂ ಟಾಯ್ಲೆಟ್ಗೂ ಅಟ್ಯಾಚ್ ಆಗಿರಬಾರ್ದು ಅಂತ ಹೇಳಿ ನಾಲ್ಕು ಕಡೆ ವೈಟ್ ಕೊಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿ ಫ್ರಿಜ್ಜು ಅಥವಾ ಯಾವುದೇ ಮೆಟೀರಿಯಲ್ ಇದ್ದರೂ ಇಲ್ಲಿ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ಅಂದರೆ ಫ್ರಿಜ್ ಇಡೋದಕ್ಕೇ ಮಾಡಿರೋದು, ಫ್ರಿಜ್ಜಲ್ಲಿ ಇಟ್ಕೋಬೋದು. ಅದ್ರ ಮೇಲ್ಗಡೆ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ವಾರ್ಡ್ರೋಬರ್ನ ಕೊಟ್ಟಿದ್ದಾರೆ. ಹ್ಞೂ ಈಗ pooja room ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಫ್ಲವರ್ ಡೆಕೋರೇಟಲ್ಲಿ ಮಾಡಿರುವಂತಹ ಟಫನ್ ಗ್ಲಾಸ್ ಸಿಗ್ತಾ ಇದೆ. ಎಲ್ಲ ವಿನಿಯರ್ ಕವರ್ ಆಗಿರುವಂತಹ ವಾಲ್ ಕ್ಲಾಡಿಂಗ್ ಸಿಗ್ತಾ ಇದೆ. ಟೀ ಕುಡ್ಡಲ್ಲಿ ಮಾಡಿರುವಂತಹ ಅಟ್ಯಾಚ್ಮೆಂಟ್ ಡೋರ್ ಆಗಿರುತ್ತೆ. ಇಲ್ಲಿ ಸಣ್ಣಕ್ಕಿರೋರು ಇಬ್ಬರು ಕುತ್ಕೊಂಡು ಪೂಜೆ ಮಾಡ್ಬೋದು, ದಪ್ಪ ಇರೋರು ಒಬ್ಬರು ಕುತ್ಕೊಂಡು ಪೂಜೆ ಮಾಡ್ಬೋದು. Two by four vitrified tiles pure white, ಅದಕ್ಕೆ ಗೋಲ್ಡನ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಓಮ್ ಕೊಟ್ಟಿದ್ದಾರೆ. ಲೈಕ್ ಇದು ಇಷ್ಟು ಪೂಜಾ ರೂಮ್ನ ವಿಶೇಷತೆ. ಇಲ್ಲಿ ಒಂದು utility ಕೂಡ ಇದೆ, ಅದು ತೋರಿಸ್ಕೊಟ್ಬಿಡ್ತೀನಿ ಬನ್ನಿ. ಇವು ಎಲ್ಲ ವಿಂಡೋ, ವಾಸ್ಕಲ್ಲು, ಡೋರ್ಗಳು ಏನೇ ಇದ್ರೂ ನೀವು ನೋಡ್ತಾ ಇದ್ದೀರಾ, ಎಲ್ಲ ಟೀ ಕುಡ್ಡಿಂದ ಆಗಿರುತ್ತೆ. ಹ್ಞೂ ಇದು utility. ಯುಟಿಲಿಟಿದಲ್ಲಿ ನಾವು ಡಿಶ್ ವಾಷರು ಅಥವಾ ಪಾತ್ರೆ ತೊಳೆಯೋಕ್ಕೆ ಇಲ್ಲಿ ಇಕ್ಕಟ್ಟಾಗ್ತಾ ಇದೆ ಅಂದರೆ ಇಲ್ಲಿ ಬೇಕಾದ್ರೆ ಈಸಿಯಾಗಿ ನಿಂತ್ಕೊಂಡು ವಾಶ್ ಮಾಡ್ಬೋದು. ಅದಕ್ಕೆ ಸೇಫ್ಟಿ ವೈಸು ಎಮ್ ಎಸ್ ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಈ ಡೋರ್ ಹಿಂದ್ಗಡೆನೆ ಕಾಮನ್ ಟಾಯ್ಲೆಟ್. ಈ ಡೋರ್ನ ಬಂದು ಕ್ಲೋಸ್ ಮಾಡಿಕೊಂಡು ಈ ಡೋರ್ನ ಓಪನ್ ಮಾಡಬೇಕು. ಆವಾಗ ಈ ಫ್ಲೋರ್ಗೆ ಒಂದು ಕಾಮನ್ ಆಗಿರುವಂತಹ ಬಾತ್ರೂಮ್ ಸಿಗುತ್ತೆ. ಇದು ನೀವು ಇಂಡಿಯನ್ ಆಗಿ ಕನೆಕ್ಟ್ ಮಾಡ್ಕೋಬೋದು ಅಥವಾ ಫ್ಲೋರ್ ಮೌಂಟ್ ಕಮೋಡು ವೆಸ್ಟರ್ನ್ ಬೇಕಾದ್ರೆ ಹಾಕ್ಕೋಬೋದು. Options yours. Okay, ಈಗ ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ಇವರು ಸೌಲಭ್ಯತೆಯನ್ನು ಕೊಟ್ಟಿರುವಂಥದ್ದು. ಹ್ಞೂ ಮೇಲ್ಗಡೆ ಹೋಗೋಣ ಬನ್ನಿ. ನೋಡಿ, ಈ ಟಿ ವಿ ಕ್ಯಾಬಿನೆಟು ಮತ್ತು kitchen ರೂಮ್ ಪಕ್ಕದಲ್ಲೇ ಇರುವಂತಹ ಸ್ಟೇರ್ ಕೇಸ್ ಸಿಗುತ್ತೆ ನಮಗೆ ಇಲ್ಲಿ. ಇದಕ್ಕೂ ಕೂಡ ಸ್ಟೇರ್ ಕೇಸ್ ಏನೇ ಗ್ರಾನೈಟ್ ಫ್ಲೋರಿಂಗ್ ನೋಡ್ತಿದ್ದೀರಾ ಅದೇ ಸೇಮ್ ಕಂಟಿನ್ಯೂ ಆಗುತ್ತೆ. ತ್ರೀ not four ಗೇಜಲ್ಲಿ ಇರುವಂತಹ ಎಸ್ ಎಸ್ ರೇಲಿಂಗ್ಸು ಅದು ಸ್ಕ್ವೇರ್ ಟೈಪಲ್ಲಿ ಇಲ್ಲೂ ಕೂಡ ಒಳಗಡೆ ಕೊಟ್ಟಿದ್ದಾರೆ.
ಓಕೆ, ಕೆಳಗಡೆಯಿಂದ ಮೇಲ್ಗಡೆ ಈ ಥರ ಇದೆ. ಈ ಸ್ಟೇರ್ ಕೇಸಿಗೆ ನಾವು ಸೆನ್ಸರ್ ಲೈಟ್ಗಳನ್ನ ನೋಡ್ತೀವಿ. ಸ್ಟೇರ್ ಕೇಸ್ ಲೈಟ್ ಅಂತ ಹೇಳ್ತೀವಿ. ಸೆನ್ಸರ್ ಲೈಟು ಒಂದ್ಸಲ ಆನ್ ಮಾಡಿದರೆ ಸಾಕು, ಆಟೋಮೆಟಿಕ್ಲಿ ನಾವು ಹೋಗ್ತಾ ಇದ್ರೇ ಆನ್ ಆಗುತ್ತೆ ಈ ಥರ. ಸೊ ನೈಸ್ ವರ್ಕ್, ಡೌಟೇ ಇಲ್ಲ. ನೀವು ಎದುರುಗಡೆ ನೋಡೋದಕ್ಕೂ ಮೊಬೈಲಲ್ಲಿ ನೋಡೋಕ್ಕೂ ತುಂಬ ವ್ಯತ್ಯಾಸಗಳಿರ್ತವೆ ಗೆಳೆಯರೆ. ಸೊ ನಾನು ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇ, ಡೈರೆಕ್ಟಾಗಿ ಮನೇನ ಬಂದು ನೋಡಿ, ಆಮೇಲೆ ಜಡ್ಜ್ ಮಾಡಿ. ಇಲ್ಲಿ ಒಂದು ಸ್ಟಡಿ ಕ್ಯಾಬಿನೆಟ್ ಬರುತ್ತೆ, ಎರಡಕ್ಕೂ ಕಾಮನ್ನಾಗಿ ಬಾಲ್ಕನಿ ಬರುತ್ತೆ. ಆಮೇಲೆ ಒಂದು children bedroom ಬರುತ್ತೆ, ಒಂದು master bedroom ಬರುತ್ತೆ. ಫಸ್ಟು ನನಗೆ ಸಿಗೋದು ಇಲ್ಲಿ ಬಾಲ್ಕನಿ, ಹಾಗಾಗಿ ಫಸ್ಟ್ ಬಾಲ್ಕನಿನೇ ತೋರಿಸ್ಕೊಡ್ತೀನಿ ಬನ್ನಿ. ಈ ಎರಡು ರೂಮ್ಗೂ ಸೇರುವಂತಹ common balcony ಆಗಿರುತ್ತೆ. ಇಲ್ಲೂ ಕೂಡ ಎರಡು ಚೇರ್ನ ಹಾಕೊಂಡು ಸೀಟ್ ಔಟ್ನ ಮಾಡ್ಕೋಬೋದು. Safety wise toughen glass, S S railings. ಓದೋರು ಯಾರ್ಯಾರು ಇದ್ದರೆ ಈ ಮನೆಗೆ ಸ್ಟಡಿ ಕ್ಯಾಬಿನೆಟ್ ಬೇಕಾದ್ರೆ ಇಲ್ಲಿ ಮಾಡ್ಕೋಬೋದು, ಅಥವಾ ವರ್ಕ್ ಫ್ರಮ್ ಹೋಮ್ ಬೇಕಾದ್ರೆ ಮಾಡ್ಬೋದು. ಸೊ ಇದೊಂದು ಸೆಕೆಂಡ್ ಫ್ಲೋರಿನ ಲುಕ್ ಆಗಿರುತ್ತೆ. ಆಪೋಸಿಟ್ ಇರೋದು ಮಾಸ್ಟರ್ ಬೆಡ್ರೂಮು, ಅದಕ್ಕಿಂತ ಮುಂಚೆ ಸಿಗೋದು children bedroom. ಫಸ್ಟ್ children ಬೆಡ್ರೂಮ್ನ ತೋರಿಸ್ಕೊಡ್ತೀನಿ ಬನ್ನಿ. ಕಾರ್ನರ್ ಆಗಿರೋದ್ರಿಂದ ಬಿಗ್ ವಿಂಡೋ, ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ. P O P fall ceiling, ಆಮೇಲೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ನ ಕೊಟ್ಟಿರುವಂಥದ್ದು. ಇಲ್ಲಿ ಕೂಡ ನಾವು ಕಿಂಗ್ ಸೈಜ್ ಕಾಟ್ನ ಈಸಿಯಾಗಿ ಹಾಕ್ಕೋಬೋದು. ಇನ್ನೊಂದು ಕೊಟ್ಟು ವಾಷಿಂಗು ಎಲ್ಲ ಕ್ಲೀನ್ ಕ್ಲೀನ್ ಡೈ ವಾಷಿಂಗ್ ಎಲ್ಲ ಇದೆ, ಅದೆಲ್ಲ ಹೋಗುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ. ಓಕೆ, ಈ ಡೋರು ಹಿಂದ್ಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಬಾತ್ರೂಮ್ ಕೂಡ ಚಿಲ್ಡ್ರನ್ ಬೆಡ್ರೂಮ್ದು ತುಂಬ ಸ್ಪೇಷಿಯಸ್ ಸಿಗುತ್ತೆ. ಫಿಟ್ಟಿಂಗ್ ಎಲ್ಲ ನಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಸೆರಾ ಅಥವಾ ಹಿಂಡ್ವೇರು ಕಮೋಡ್ಗಳು ಸಿಗುತ್ತೆ. ಹ್ಞೂ ಓಕೆ, ಇದು ಚಿಲ್ಡ್ರನ್ ಬೆಡ್ರೂಮ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಮಾಸ್ಟರ್ ಬೆಡ್ರೂಮು ಬನ್ನಿ ತೋರಿಸ್ಕೊಡ್ತೀನಿ ಮಾಸ್ಟರ್ ಬೆಡ್ರೂಮ್ ಹೇಗಿದೆ ಅಂತ. ಎಲ್ಲ ವಾಸ್ಕಲ್ಲು ವಿಂಡೋ ಟೀಕ್ ವುಡ್ಡಿಂದು ನೋಟಿಸ್ ಮಾಡಿ ಬೇಕಾದರೆ ನೀವು. ಇದು ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿರುವಂಥದ್ದು. ಎರಡು ಸೈಡು ಫೋಲ್ಡಬಲ್ ಅಂದರೆ ಸ್ಟೋರೇಜ್ಗೋಸ್ಕರ ಕೊಟ್ಟಿದ್ದಾರೆ. ರೈಸ್ ಮಾಡಿದರೆ ಸ್ಟೋರ್ ಮಾಡ್ಬೋದು. ವಾಲ್ ಕ್ಲ್ಯಾಡಿಂಗ್ ಎಲ್ಲ ನಮಗೆ ವುಡ್ ವರ್ಕ್ ಮಾಡಿ ಕೊಟ್ಟಿದ್ದಾರೆ. False ceiling, P O P false ceiling ಮತ್ತು ಅಟ್ಯಾಚ್ ಆಗಿ ಪಿ ವಿ ಸಿ ಫಾಲ್ ಸೀಲಿಂಗ್ನ ಮಾಡಿಕೊಟ್ಟಿದ್ದಾರೆ. ಬಲಭಾಗದಲ್ಲಿ ವುಡ್ ವರ್ಕ್ ತುಂಬಿಸ್ಬಿಟ್ಟಿದ್ದಾರೆ ಫುಲ್ಲು. ವಾರ್ಡ್ರೋಬರ್ಗಳಲ್ಲಿ ಸಿಗುತ್ತೆ. ಇಲ್ಲೂ ಕೂಡ dressing table sorry work from home ಅಥವಾ ಸ್ಟಡಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ರಸ್ತೆ ಸೈಡ್ ಇರೋದ್ರಿಂದ ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಸಖತ್ತಾಗಿ ಗಾಳಿ ಬೆಳಕು ಅಲ್ಲಿಂದ ಎಂಟ್ರಿ ಆಗುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಇದ್ದಾವೆ. ಇದು ಕಿಂಗ್ ಸೈಜ್ನ ಲುಕ್ ಆಗಿರುತ್ತೆ.
ಓಕೆ, ಈಗ ನಾನು ಈ ಕಡೆ ನಿಂತ್ಕೊಂಡು ತೋರಿಸ್ತೀನಿ. ಈ ವುಡ್ ವರ್ಕು ಸುಮ್ಮನೆ ಹಾಕಿಲ್ಲ, ಕ್ವಾಲಿಟಿ ಇರೋದೇ ಹಾಕಿದ್ದಾರೆ. ಸಕ್ಕತ್ತಾಗಿದೆ, ಪ್ರೀಮಿಯಂ ಲುಕ್ಕು. ಇಲ್ಲಿ ಟಿ ವಿ ಕ್ಯಾಬಿನೆಟ್ನ ಕೊಟ್ಟಿರುವಂಥದ್ದು. ಆ ಟಿ ವಿ ಕ್ಯಾಬಿನೆಟ್ ಪಕ್ಕದಲ್ಲೇ ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ನ ಕೊಟ್ಟಿದ್ದಾರೆ. Because ನಮಗೆ ಆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಹಿಂದ್ಗಡೆ ಬಾತ್ರೂಮ್ ಸಿಗುತ್ತೆ, ಹಾಗಾಗಿ ಡ್ರೆಸ್ಸಿಂಗ್ ಕ್ಯಾಬಿನೆಟ್ನ ಆ ಕಡೆ ಪ್ರೊವೈಡ್ ಮಾಡಿದ್ದಾರೆ. ಮಾಸ್ಟರ್ ಬೆಡ್ರೂಮ್ ಚಿಂದಿ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಸ್ಟೋರೇಜ್ ನಿಮಗೆ ಎಲ್ಲೆಲ್ಲಿದೆ ಅಂತಲೇ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟಕ್ಕೊಂದು ಸ್ಟೋರೇಜ್ ಎಲ್ಲ ತುಂಬಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್ ವರ್ಕ್ ಮಾಡಿದ್ದಾರೆ, ಡೌಟೇ ಇಲ್ಲ, ವರ್ತ್. ಪ್ರೈಸ್ಗೋಸ್ಕರ ವೀಡಿಯೋ ಕೊನೆ ತನಕ ನೋಡ್ತಾ ಇರಿ, ಎಷ್ಟಿದೆ ಅಂತ ಹೇಳ್ತೀನಿ. ಡ್ರೆಸ್ಸಿಂಗ್ ಟೇಬಲ್ ಇದೆ. ಆ ಡ್ರೆಸ್ಸಿಂಗ್ ಟೇಬಲ್ ಹಿಂದ್ಗಡೆ ನಮಗೆ ಮಾಸ್ಟರ್ ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮ್ ಸಿಗುವಂಥದ್ದು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಸೆರಾ ಅಥವಾ ಹಿಂಡ್ವೇರು, ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗು, ನಲ್ಲಿಗಳೆಲ್ಲ ಟ್ಯಾಪಿಂಗ್ ಎಲ್ಲ ಸಿಗುತ್ತೆ. ವೆಂಟಿಲೇಷನ್ ಎಲ್ಲ ಈಸಿ ಬಿಟ್ಟಿದ್ದಾರೆ. Spacious, super. Planning is next level ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಇದು ಇಷ್ಟು ಸೆಕೆಂಡ್ ಫ್ಲೋರಲ್ಲಿ ಪ್ರೊವೈಡ್ನ ಮಾಡಿಕೊಟ್ಟಿರುವಂಥದ್ದು. ಚೆನ್ನಾಗಿದೆ. As it is same S S railings continue ಆಗುತ್ತೆ ಸ್ಕ್ವೇರ್ ಟೈಪಲ್ಲಿ three nought four. Staircase also uniform same top to bottom ನಮಗೆ ಇದನ್ನೇ ಕೊಟ್ಟಿರುವಂಥದ್ದು, ಎಲ್ಲೂ ಚೇಂಜಸ್ ಏನಿಲ್ಲ. ಓಕೆನಾ? ಈಗ ಥರ್ಡ್ ಫ್ಲೋರಲ್ಲಿ ಬಂದಿದ್ದೀನಿ. ಥರ್ಡ್ ಫ್ಲೋರಲ್ಲೂ ಕೂಡ ಸೇಮ್ ಆ್ಯಸ್ it is ಒಂದು ಬಾಲ್ಕನಿ ಸೇ ಕಂಟಿನ್ಯೂ ಆಗುತ್ತೆ. ಇಲ್ಲೂ ಎರಡು ರೂಮು ಕೊಟ್ಟಿರುವಂಥದ್ದು. ಟೋಟಲ್ ನಾಲ್ಕು ಬೆಡ್ರೂಮ್ ಆಗಿರುತ್ತೆ. ಇದು ಕೂಡ ಬಾಲ್ಕನಿ ಒಂದು, P V C fall ceiling, toughen glass, S S ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಓಕೆ, ಇದು ಮೂರನೆಯ ಬೆಡ್ರೂಮು. ಇದು ಗೆಸ್ಟ್ ಬೆಡ್ರೂಮು ಅಥವಾ ಚಿಲ್ಡ್ರನ್ ಸೆಕೆಂಡ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಕಿಂಗ್ ಸೈಜು ಕಾಟ್ನ ಈಸಿಯಾಗಿ ಹಾಕ್ಕೋಬೋದು. Sliding door, wardrobe, dressing table, ವೆಂಟಿಲೇಷನ್ಗೆ big window. ಚಿಂದಿ ಮನೆ ತುಂಬ ಇಷ್ಟ ಆಯಿತು. ಡೈರೆಕ್ಟಾಗಿ ಬಂದು ನೋಡಿರೋರು ತುಂಬ ಇಷ್ಟಪಡ್ತೀರ. ಅಷ್ಟೇ ಕೂಡ ಖರ್ಚು ಮಾಡಿದ್ದಾರೆ, ಕಣ್ಣಾರೆ ಗೊತ್ತಾಗ್ತಾ ಇದೆ. ಈ ಡೋರ್ ಹಿಂದ್ಗಡೆ ಡ್ರೆಸ್ಸಿಂಗ್ ಟೇಬಲ್ ಇಲ್ಲೂ ಇಟ್ಕೋಬೋದು, ಬೇಕಾದ್ರೆ ಅಲ್ಲೂ ಇದೆ. Okay fine. ಇಲ್ಲಿ ಹ್ಯಾಂಡ್ ಬೇಸನ್ ಬೇಕಾದ್ರೆ ಇಟ್ಕೋಬೋದು. ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಬರುತ್ತೆ. ಇದು ಇಷ್ಟ ಆಯಿತು, ಟೈಲ್ಸ್ ಸಖತ್ತಾಗಿ ಬಂದಿದೆ ಇದು ಗ್ರೇ ಕಲರಿಂದು. ಇದು ಮೂರನೆಯ ಬೆಡ್ರೂಮ್ನ ಬಾತ್ರೂಮ್ ಆಗಿರುತ್ತೆ. ಹ್ಞೂ ಫಟಾಫಟ್ ಫಟಾಫಟ್ ಅಂತ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಕೆಳಗಡೆ ತೋರಿಸ್ಬೇಕಾಗಿತ್ತು ಗೆಳೆಯರೆ, ತೋರಿಸಿಲ್ಲ. ಅಲ್ಲಿ ಸ್ಟೇರ್ ಕೇಸ್ ಏನಿತ್ತಲ್ಲ ಅದ್ರ ಕೆಳಗಡೆ ಸ್ಟೋರೇಜ್ ಇತ್ತು, ಇಲ್ಲೂ ಕೂಡ ಸ್ಟೇರ್ ಕೇಸ್ ಇದೆ, same as it is present. ಎರಡು ರೂಮ್ಗೆ ಕಾಟ್ ಇಲ್ಲ, ಎರಡು ಮಾಸ್ಟರ್ ಬೆಡ್ರೂಮ್ಗಳಿಗೆ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಅದು ಫೋಲ್ಡಬಲ್ಲು ಅಂದರೆ ಸ್ಟೋರೇಜಬಲ್ಲು.
ಸಿಂಪಲಾಗಿದೆ, ಈ ಥರ ಇರಬೇಕು ಸಿಂಪಲಾಗಿ. ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟಲ್ಲಿ ಕೊಟ್ಟಿದ್ದಾರೆ, ಕಿಂಗ್ ಸೈಜ್ ಕಾಟು. ಹಾಗೆ ಇಲ್ಲಿ ವಾರ್ಡ್ರೋಬರ್ಗಳು, ಓಪನ್ ಡೋರ್ ವಾರ್ಡ್ರೋಬರ್ಗಳು, ಅದು work from home, T V cabinet. ಇಷ್ಟಿರಬೇಕು, ಸಿಂಪಲಾಗಿದೆ ಇದು ನೋಡಿ. ಇದು ಕೆಳಗಡೆ ರೂಮ್ಗಿಂತನೂ ಇಷ್ಟ ಆಯಿತು, because ಸಿಂಪಲಾಗಿದೆ, ಹೀಗೆ ಇರಬೇಕು ಆ್ಯಕ್ಚುಲಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲು, ಈ ಕಡೆ ನಮಗೆ ಅಟ್ಯಾಚ್ ಬಾತ್ರೂಮು. ನೋಡ್ತಾ ಇದ್ದೀರಾ, ಮಾಸ್ಟರ್ ಬೆಡ್ರೂಮ್ ಅಂದರೆ ನಾಲ್ಕನೇ ಬೆಡ್ರೂಮ್ನ ಬಾತ್ರೂಮ್ ಇದಾಗಿರುತ್ತೆ. ಹೆವಿ ದೊಡ್ಡದಿದೆ ಗುರು, ಹೆಂಗೆ ಕಟ್ಟಿದಾರೋ ಗೊತ್ತಿಲ್ಲ, ಪ್ಲ್ಯಾನಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಓಕೆ, ಥರ್ಡ್ ಫ್ಲೋರ್ ಕೂಡ ಕಂಪ್ಲೀಟ್ ಆಗೋಯ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಅಂದರೆ ನಮ್ಗೆ ಪ್ಲಸ್ ಪಾಯಿಂಟ್ ಇನ್ನೊಂದು ಮೇಲ್ಗಡೆ ಎಕ್ಸ್ಟ್ರಾ ಫ್ಲೋರ್ ಸಿಗುತ್ತೆ. ಬನ್ನಿ, same stair case, S S railings. ಇದು north west corner B D A twenty by thirty. ನೋಡಿ, ಇಲ್ಲಿ ಟಫನ್ ಗ್ಲಾಸ್ ಹಾಕಿದ್ದಾರೆ, ಸ್ಕೈಲೈಟ್ ಇಲ್ಲಿ ಬರುತ್ತೆ. ಬಿಸಿಲು ನೋಡಿ ಹೇಗಿದೆ, ಸಂಜೆ ಐದು ಗಂಟೆ. ಮೇಲ್ಗಡೆಯಿಂದ ಕೆಳಗಡೆ ನಮ್ಗೆ ಈ ಥರ ಇದೆ. ನಾನು ಫಸ್ಟು ಬಿಲ್ಡಿಂಗ್ ನೋಡ್ತಾ ಇರೋದು ರೆಡ್ ಬ್ರಿಕ್ಸು ಇಲ್ಲಿ ಕೊಟ್ಟಿರುವಂಥದ್ದು. ಎಲ್ಲರೂ ಪೇಂಟು ಕೂಡ, ಡ್ಯಾಂಪ್ ಪ್ರೂಫ್ ಪೇಂಟು ಕೂಡ ಮಾಡಲ್ಲ, ಹಾಗೆ ಬಿಟ್ಟಿರ್ತಾರೆ. ಇವರು ಬ್ರಿಕ್ಸ್ ಹಾಕ್ಸ್ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬರೀ ಮೂರು ಅಡಿ ನಾಲ್ಕು ಅಡಿ ಹಾಕಿರ್ತಾರೆ. ಇದು ಐದು ಐದು ಅಡಿ ಇದೆ, ನಾಲ್ಕು ಅಡಿ ಕೊಟ್ಬಿಟ್ಟು ಒಂದು ಅಡಿ ಎಕ್ಸ್ಟ್ರಾ ಎಮ್ ಎಸ್ ಕೊಟ್ಟಿದ್ದಾರೆ ಸೇಫ್ಟಿ ವೈಸು. ನಿಮ್ಮ ಮನೇಲಿ ಮಕ್ಕಳು ಇದ್ದರೆ ಈಸಿಯಾಗಿ ಮೇಲ್ಗಡೆ ಬಂದು ಆಟ ಆಡ್ಬೋದು. ಇಲ್ಲಿ ಮೇಲ್ಗಡೆ washing machine point ನ ಕೊಟ್ಟಿದ್ದಾರೆ. ಇನ್ಲೆಟು ಔಟ್ಲೆಟು ಅಲ್ಲೇ ಇದೆ, ಪ್ಲಗ್ ಪಾಯಿಂಟ್ ಎಲ್ಲ. ಮತ್ತು ಮೇಲ್ಗಡೆ ತೌಸಂಡ್ ಲೀಟರ್ ಸಿಂಟೆಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ, ಕೈಯಿಂದ ಏನಾದ್ರು ಬಟ್ಟೆ ಒಗಿತೀನಿ ಅಂದರೆ ಇಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ತೊಳೆದಾದ್ಮೇಲೆ ಒಣಗಾಕೋದಕ್ಕೆ ಕಂಬಿಗಳು ಇಲ್ಲಿ ಕೊಟ್ಟಿದ್ದಾರೆ. ಹ್ಞೂ ಸೋಲಾರ್ ಸಿಸ್ಟಮ್ ಎಲ್ಲ ಇಟ್ಕೊತೀನಿ ಅಂದರೆ ಇಲ್ಲಿ ಮಾಡ್ಕೋಬೋದು. Okay, building A to Z ತೋರಿಸಿದ್ದೀನಿ. ಎಮ್ ಎಸ್ ಗೇಟ್ ಕೂಡ ಕೊಟ್ಟಿದ್ದಾರೆ. ಹೈ ಫೆನ್ಸಿಂಗು, ಡೌಟೇ ಇಲ್ಲ. ನೋಡಿ ಎಷ್ಟು ಹೈಟ್ ಇದೆ ಇದು. ಅದೆಲ್ಲ ನೋಡ್ತಾ ಇರೋದು ಉತ್ತರಹಳ್ಳಿ ಫಾರೆಸ್ಟು. ಅಲ್ಲಿ N P S school, national public school, metro station ಬಿಲ್ಡಿಂಗ್ಗಳು ತುಂಬ ಇದ್ದಾವೆ, ಕಾಣಿಸೋದಿಲ್ಲ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಇದೆ ನಮ್ಗೆ, ಇಲ್ಲಿಂದ ಒಂದೂವರೆ ಕಿಲೋಮೀಟ್ರೂ ಆಗಲ್ಲ. ಇದು ಇನ್ನೊಂದು ಸಲ Details ಹೇಳ್ತೀನಿ. Banashankari six stage fourth H block, north west corner, twenty by thirty, east face main door, B D ಆಗಿರುತ್ತೆ. ಮೆಟ್ರೋ ಸೌಂಡ್ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಕೇಳಿಸ್ತಾ ಇಲ್ಲ ಅನಿಸುತ್ತೆ. ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಇದೆ ಇಲ್ಲಿಂದ. Asking price one C R seventy five lakhs, ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಕೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ಮನೆ ನಿಜ ಹೇಳ್ತೀನಿ, ಮನ್ಸಾರೆ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗಿಲ್ಲ. ಬಂದು ಡೈರೆಕ್ಟಾಗಿ ಒಂದು ಸಲ ಮನೆಯನ್ನು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. Thank you so much.